ಬುಡಕಟ್ಟು ಸಮುದಾಯಗಳೇ ಹೆಚ್ಚಿರುವ ಜನವಸತಿ ಪ್ರದೇಶದಲ್ಲಿ ತ್ಯಾಜ್ಯ ವಿಲೇವಾರಿಗೆ ವಿರೋಧ ವ್ಯಕ್ತಪಡಿಸಿ ಮಾಲ್ದಾರೆ ಗ್ರಾಮ ಪಂಚಾಯಿತಿ ಎದುರು ಬಹುಜನ ಸಮಾಜ ಪಕ್ಷದ ನೇತೃತ್ವದಲ್ಲಿ ಅಹೋರಾತ್ರಿ ಪ್ರತಿಭಟನೆ ನಡೆಯಿತು. ಅವೈಜ್ಞಾನಿಕ ಕಸ ವಿಲೇವಾರಿ ಎಂದು ಆರೋಪಿಸಿ ಮೈಸೂರು ಹಾಗೂ ಸಿದ್ದಾಪುರ ಮಾರ್ಗದ ಮಾಲ್ದಾರೆ ಮುಖ್ಯ ರಸ್ತೆಯಲ್ಲಿ ಕೆಲಕಾಲ ರಸ್ತೆ ತಡೆ ನಡೆಸಿದ ಪ್ರತಿಭಟನಾಕಾರರು ಮುಖ್ಯ ರಸ್ತೆಯಲ್ಲಿ ಪ್ರತಿಭಟನಾ ಮೆರವಣಿಗೆ ಸಾಗಿದ್ರು. ಅಧಿಕಾರಿ ಹಾಗೂ ಆಡಳಿತ ವ್ಯವಸ್ಥೆ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸೂಕ್ತ ಸ್ಪಂದನೆ ಸಿಗದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ತೀವ್ರಗೊಳಿಸುವುದಾಗಿ ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಬಹುಜನ ಸಮಾಜ ಪಕ್ಷದ ಜಿಲ್ಲಾಧ್ಯಕ್ಷ ದಿವಿಲ್ ಕುಮಾರ್, ಭೀಮಪುತ್ರಿ ಬ್ರಿಗೇಡ್ ಸಂಘಟನೆಯ ರಾಜ್ಯಾಧ್ಯಕ್ಷೆ ರೇವತಿ ರಾಜ್, ರೈತ ಸಂಘದ ಪ್ರಮುಖರಾದ ಸುಜಯ್ ಬೋಪಯ್ಯ, ಸುಭಾಷ್ ಸುಬ್ಬಯ್ಯ, ಕರುಂಬಯ್ಯ, ಬಹುಜನ ಭಾಗ್ಯವಿಧಾತ ವೇದಿಕೆಯ ರಾಜ್ಯಾಧ್ಯಕ್ಷ ಚೇತನ್ ಕುಮಾರ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಯಾಕಂದ್ರೆ ಇಲ್ಲಿ ಹೋರಾಟ ಎಲ್ರಿಗೂ ಸಹ ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ, ಮುಖ್ಯವಾಗಿ ಇಲ್ಲಿ ಬಂದಾಗ ಒಂದು ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತೀವಿ. ಅಲ್ಲಿ ನನಗೆ ಮಕ್ಕಳಿಂದ ಹಿಡಿದು ಹಿರಿಯ ತಾಯಿ ಬಂದು ಇದೊಂದು ರೀತಿ ಅವರು ಒಂದು ಶಲ್ಯ ಹಾಕೊಂಡು ಕುತ್ಕೊಂಡಿದ್ದಾರೆ ಇಲ್ಲಿ ರೋಡ್ ಸೈಡ್ನಲ್ಲಿ. ಇಂಥ ಬಿಸಿಲು, ಎಲ್ಲ ಕೆಲಸ ಕಾರ್ಯಗಳು, ಎಲ್ಲರೂ ಬ್ಯುಸಿ ಶೆಡ್ಯೂಲೇನೆ, ಯಾರು ಏನು ಫ್ರೀ ಇಲ್ಲ. ಯಾಕಂದ್ರೆ ನಮ್ದು ಏನು ದುಡಿಮೆ, ದುಡಿದ್ರೆ ಮಾತ್ರ ನಮಗೆ ಮುಂದಿನ ಜೀವನಕ್ಕೆ ದಾರಿ, ಆ ಥರದೇ ಇರುವಂಥದ್ದು. ಯಾರು ಏನು ಕುಬೇರ ಮಕ್ಕಳಲ್ಲ. ಎಲ್ಲ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಇಲ್ಲಿ ಬಂದು ಕೂತಿದ್ದಾರೆ ಅಂತ ಹೇಳಿದಾಗ, ಮುಖ್ಯವಾಗಿ ಆ ತಾಯಿ ಇರ್ಬೋದು, ಆ ವಯಸ್ಸಾದ ನನ್ನ ತಾಯಿ ಇರ್ಬೋದು, ಎಲ್ಲರೂ ಬಂದು ಕೂತಿದ್ದಾರೆ. ರೈತ ಸಂಘದ ಒಂದು ಸಪೋರ್ಟ್ ಸಿಕ್ಕಿದೆ ಅಂತ ಹೇಳಿದ್ರೆ ಖಂಡಿತ ಅದು, ಯಾಕಂದ್ರೆ ಕೆಲವು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿರುತ್ತೆ, ಒಂದೊಂದು ಬಣ್ಣಕ್ಕೆ ಒಂದೊಂದು ಸಿದ್ಧಾಂತಗಳಿರುತ್ತೆ. ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳನ್ನ ಎಲ್ಲವನ್ನ ಸೈಡಿಗಿಟ್ಟು ಇವತ್ತು ಎಲ್ಲರೂ ಈ ಕಾಸ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತಂದ್ರೆ ಇದು ನಿಜವಾಗ್ಲೂ ಗೆದ್ದಾಗಿದೆ ಈ ಹೋರಾಟ. ಸೊ ನಿಮ್ಮೆಲ್ಲರ ಹೋರಾಟ ಇದು ಇತಿಹಾಸವನ್ನ ಸೃಷ್ಟಿ ಮಾಡುವಂತ ಹೋರಾಟ. ಈ ತರದ ಹೋರಾಟಗಳು ನಿಜ ನಮ್ಮ ಹಕ್ಕಿಗಾಗಿ, ನಮ್ಮ ಬದುಕಿನ ಸುಧಾರಣೆಗಾಗಿ ನಾವು ಹೋರಾಟ ಮಾಡ್ತೀವಿ. ಆದರೆ ಈ ಹೋರಾಟಗಳು ಮುಂದಿನ ಹೋರಾಟಕ್ಕೆ ಸ್ಫೂರ್ತಿದಾಯಕವಾದಂತ ಬಹಳ ದೃಢವಾದ ಹೆಜ್ಜೆಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಈ ನಮ್ಮ ಹಕ್ಕುಗಳಿಗೋಸ್ಕರ ಸಂವಿಧಾನದಲ್ಲಿ ಬರೆದಿದೆ.